ತ್ರಿವರ್ಣ ಧ್ವಜಕ್ಕೆ ಅಪಮಾನ, ಅಮಾನತಿಗೆ ಕೆ ಆರ್ ಎಸ್ ಪಕ್ಷದ ಚಿಕ್ಕನಾರಾಯಣ ಆಗ್ರಹ. ತ್ರಿವರ್ಣ ಧ್ವಜಕ್ಕೆ ಅಪಮಾನ ಮಾಡಿದ ಹವಾಲ್ದಾರ್ ಪುಟ್ಟರಾಜು ಅವರನ್ನ ಅಮಾನತು ಮಾಡಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿ ಚಿಕ್ಕನಾರಾಯಣ ಆಗ್ರಹಿಸಿದರು. ಬಂಗಾರಪೇಟೆ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಪತ್ರಿಕಾ ಹೇಳಿಕೆ ನೀಡಿ ಮಾತನಾಡಿದ ಅವರು, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿ ಚಿಕ್ಕನಾರಾಯಣ ಅನೇಕ ಮಹನೀಯರ ತ್ಯಾಗ ಬಲಿದಾನಗಳಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರಲು ಸಾಧ್ಯವಾಗಿದೆ. ದೇಶಾದ್ಯಂತ ಜಾತಿ ಮತ ಬದಿಗೊತ್ತಿ ನೂರಾರು ವರ್ಷಗಳ ಬ್ರಿಟಿಷ್ ಆಡಳಿತವನ್ನ ತಲೆದೂಗಿಸಲು ಹಲವರು ತಮ್ಮ ತಮ್ಮ ವಿಭಿನ್ನ ಹೋರಾಟಗಳ ಮೂಲಕ ಅವರು ತ್ಯಾಗ ಬಲಿದಾನಗಳಿಂದ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ. ಅಂತಹ ಮಹಾನ್ ವ್ಯಕ್ತಿಗಳನ್ನು ಸ್ಮರಿಸಿ ಗೌರವಿಸುವುದು ಪ್ರತಿಯೊಬ್ಬ ಭಾರತೀಯನ ಆದ್ಯ ಕರ್ತವ್ಯ. ಆದರೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಘಟಕದ ಇಪ್ಪತ್ತೇಳರಲ್ಲಿ ದಿನಾಂಕ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ತ್ರಿವರ್ಣ ಧ್ವಜಕ್ಕೆ ಹಾಗೂ ಧ್ವಜದ ಕಟ್ಟೆಯ ಮೇಲೆ ನಿಂತು ಶೂಗಳನ್ನು ಧರಿಸಿಯೇ ಧ್ವಜ ಹಿಡಿದು ಧ್ವಜಾರೋಹಣಕ್ಕೆ ಸಹಾಯ ಮಾಡಿ ಸಂಸ್ಥೆಯ ಗೌರವಬದ್ಧತೆಗೆ ಚ್ಯುತಿ ಮಾಡುವಂತೆ ಹಾಗೂ ಭಾರತ ಸಂವಿಧಾನಕ್ಕೆ ಮತ್ತು ತ್ರಿವರ್ಣ ಧ್ವಜಕ್ಕೆ ಅಗೌರವ ತೋರಿಸಿರುವ ಸಂಸ್ಥೆಯ ಭದ್ರತಾ ಹವಾಲ್ದಾರ್ ಪುಟ್ಟರಾಜು ಅವರನ್ನ ಕೂಡಲೇ ಅಮಾನತು ಮಾಡಿ ಸೂಕ್ತ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಪಕ್ಷದಲ್ಲಿ ರಾಜ್ಯದ ಉದ್ದಗಲಕ್ಕೂ ವಿವಿಧ ದಲಿತ ಸಂಘಟನೆಗಳು, ಕಾರ್ಮಿಕರ ವರ್ಗದವರು, ರೈತರು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯಾಧ್ಯಕ್ಷ ಬೆಳ್ತೂರು ವೆಂಕಟೇಶ್ ನೇತೃತ್ವದಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ. ಈ ಕೂಡಲೇ ಪುಟ್ಟರಾಜು ಅವರನ್ನ ಅಮಾನತುಗೊಳಿಸಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಬಂಗಾರಪೇಟೆ ತಾಲೂಕು ಅಧ್ಯಕ್ಷ ತಿಪ್ಪಯ್ಯ ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಎಸ್ಎಸ್ ನ್ಯೂಸ್ ಕನ್ನಡ.
ನೇತೃತ್ವದಲ್ಲಿ ಮತ್ತು ಕರ್ನಾ ಕೋಲಾರ ಜಿಲ್ಲಾ ಸಮಿತಿ ಮತ್ತು ಇನ್ನೂ ಅನೇಕ ಪ್ರಗತಿಪರ ಸಂಘಟನೆಗಳು ಸಹ ಈ ಯೂಟ್ಯೂಬ್ ಅನ್ನು ನೋಡಿ ಮತ್ತು ನನ್ನ ಪತ್ರಿಕೆ ಹೇಳಿಕೆಗಳನ್ನು ನೋಡಿ, ಮಾಧ್ಯಮಗಳ ಅಡ್ಡಾಡುವಂಥದ್ದನ್ನು ನೋಡಿ, ದಯವಿಟ್ಟು ಈತನ ವಿರುದ್ಧ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡಿ ಇದನ್ನು ಅಮಾನತಾಗುವ ತನಕ ದಯವಿಟ್ಟು ಎಲ್ಲರೂ ಮನದಟ್ಟು ಮಾಡಿಕೊಂಡು ಇವರ ಯಾವ ರೀತಿ ನಾವು ಹ್ಯಾಶ್ ಮಾಡಿದರೆ ಇವರು ಆಗಿರ್ತಕ್ಕಂಥ ಕಾಲಿಗೆ ಬೂಟು ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನೀವು ಆ ರೀತಿ ಮನದಟ್ಟು ಮಾಡಿ ಈತನ ವಿರುದ್ಧ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡಬೇಕಂತ ಹೇಳ್ಕೊಂಡು ನಾನು ಈ ಸಂದರ್ಭದಲ್ಲಿ ಎಲ್ಲ ಮಾಧ್ಯಮ ಮಿತ್ರರಲ್ಲಿ, ಎಲ್ಲ ಒಂದು ಎಲ್ಲ ಒಂದು ದಲಿತ ಪರ ಸಂಘಟನೆಗಳ ಒಕ್ಕೂಟಕ್ಕೆ ಮತ್ತು ದಲಿತ ಪರ ಸಂಘಟನೆಗಳ ನಾಯಕರುಗಳಿಗೆ, ರೈತ ಪರ ಸಂಘಟನೆಗಳ ನಾಯಕರುಗಳಿಗೆ ಎಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ನಾನು ನನ್ನ ಒಂದು ಕಿವಿ ಮಾತನ್ನು ಹೇಳ್ತಾ, ಆ ಪುಟ್ಟರಾಜು ಶೂವನ್ನು ಹಾಕಿ ಫ್ಲಾಗ್ ಅನ್ನು ಹ್ಯಾಶ್ ಮಾಡುವಂಥದ್ದನ್ನು ದಯವಿಟ್ಟು ನೋಡಿ, ಯಾವ ಥರ ಇದೆ, ಯಾವ ಥರ ಇದೆ ಅಂತ ನೋಡಿ.
ಆ ಫೋಟೋ ತೋರಿಸಿ.
ನಾನು ಹೇಳಿದ್ದೆ ಸುಳ್ಳೇ ಆಗಿದ್ದಲ್ಲಿ ಈ ಪುಟ್ಟರಾಜು, ಈ ಬ್ಲಾಡಿ ಪುಟ್ಟರಾಜು ನನ್ನ ವಿರುದ್ಧವಾಗಿ ಯಾವುದೇ ರೀತಿಯಾದ.